ಇವತ್ತು ಕಾಂಗ್ರೆಸ್ ಸರ್ಕಾರ ಪ್ರತಿ ಒಂದು ಸ್ಟೇಷನ್ಗೆ ಒಂದು ದಿನಕ್ಕೆ ಇಷ್ಟು ಕೇಸ್ ಹಾಕಬೇಕು ಅಂತೇಳಿ ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ಟಾರ್ಗೆಟ್ ಕೊಟ್ಟ ಕಾರಣಕ್ಕೋಸ್ಕರ ಇವತ್ತು ಅದು ಗುರುವಾಯನಕೆರೆ ಇರ್ಬೋದು, ಬೆಳ್ತಂಗಡಿ ಇರ್ಬೋದು, ಉಜಿರೆ ಇರ್ಬೋದು, ವೇಣೂರು ಇರ್ಬೋದು, ಕೊಕ್ಕಡ ಇರ್ಬೋದು, ಪುಂಜಾಲ್ಕಟ್ಟೆ ಇರ್ಬೋದು, ಮಡಂತ್ಯಾರ್ ಇರ್ಬೋದು, ಕಕ್ಕೆಂಜೆ ಇರ್ಬೋದು, ಈ ರೀತಿ ಅನೇಕ ನಗರ ಪಟ್ಟಣಗಳಲ್ಲಿ ಪೊಲೀಸ್ನವರು ಬಂದು ಇವತ್ತು ಬೈಕ್ ಸವಾರರಿಗೆ, ಆಟೋ ರಿಕ್ಷಾ ಚಾಲಕರಿಗೆ, ದಿನನಿತ್ಯ ಪಾಪ ದುಡಿತಕ್ಕಂಥ ಟೆಂಪೋ ಟ್ರಾವೆಲ್, ಟೆಂಪೋ ಪಿಕಪ್ನ ಡ್ರೈವರ್ಸ್ಗಳಿಗೆ ಸಿಕ್ಕಾಪಟ್ಟೆ ಫೈನ್ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ನಮ್ಮ ತಾಲೂಕಿನಲ್ಲೂ ಮಾಡ್ತಾ ಇದ್ದಾರೆ. ಇನ್ಸ್ಪೆಕ್ಟರ್ಗೆ ಕೇಳಿದ್ರೆ, ಸರ್ಕಲ್ ಇನ್ಸ್ಪೆಕ್ಟರ್ಗೆ ಕೇಳಿದ್ರೆ ಹೇಳ್ತಾರೆ, ಸರ್ ನಾವು ಏನ್ ಮಾಡೋದು ಸರ್, ನಮಗೆ ಸರ್ಕಾರದ ಸೂಚನೆ ಇದೆ, ಪ್ರತಿದಿನ ಇಷ್ಟು ಕೇಸ್ ಹಾಕಬೇಕು, ಇಷ್ಟು ಫೈನ್ ಕಲೆಕ್ಟ್ ಮಾಡಬೇಕು ಅನ್ನುವಂಥದ್ದಿದೆ ಅಂತ ಇವತ್ತು ಸರ್ಕಲ್ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ ಹೇಳ್ತಾರೆ. ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ, ಇವತ್ತು ಕಾಂಗ್ರೆಸ್ ಸರ್ಕಾರ ದಿವಾಳಿ ಆಗಿರ್ತಕ್ಕಂಥ ಸರ್ಕಾರ ಆಗಿರ್ತಕ್ಕಂಥದ್ದು. ನೀವು ಪೊಲೀಸ್ ಇಲಾಖೆ ಅಧಿಕಾರಿಗಳನ್ನು ಉಪಯೋಗ ಮಾಡಿಕೊಂಡು ಫೈನ್ ಕಲೆಕ್ಟ್ ಮಾಡ್ತೀರಂತ ಹೇಳಿದ್ರೆ ನಿಮಗೆ ತಟ್ಟೆ ಹಿಡ್ಕೊಂಡು ಭಿಕ್ಷೆ ಬೇಡಕ್ಕಾಗಲ್ವಾ?